ಅಯ್ಯೋ ಅಮ್ಮ, ಹೊಡಿಬೇಡ ಬಿಡಮ್ಮ. ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಹಿಂಗ್ ಹೊಡಿತಿದ್ಯೋ ಬೆಳಗ್ಗೆಯಿಂದ? ಹೋಗ್ಲಿ, ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿಲ್ವಾ?
ಮುಚ್ಚು ಬಾಯಿ ಸಾಕು. ನಾನು ನೋಡ್ತಾನೆ ಇದ್ದೀನಿ, ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಸ್ಕೂಲ್ಗೆ ಹೋಗಿಲ್ಲ, ರಜಾ ಮಾಡಿದ್ಯಾ, ನಿಂದೇ ನಿನ್ ಘಟ ಆಗೈತಲ್ವಾ? ಅಯ್ಯೋ ಚೆಲ್ವಿ, ಯಾಕೆ ಮಗು ನಿಂಗ್ ಹೊಡಿತಿದ್ಯಾ? ನಿನ್ಗೇನೆ ಆಯ್ತು? ಸುಮ್ಮನೆ ಇರಕ್ಕ, ಯಾವ್ದೋ ಸ್ಕೂಲಾಗೇನೋ ಟ್ರಿಪ್ ಏನೋ ಹಾಕವ್ರಂತೆ, ಹೋಗ್ಬೇಕು, 5,000 ಕೊಡು ಅಂತ ಕೂತವನೆ. ಎಲ್ಲಿಂದ ಕೊಡೋಣ? ನಾಲ್ಕು ನಾಲ್ಕು ದಿನ ಟ್ರಿಪ್ಗಳು ಕಳಿಸ್ಬಿಟ್ರೆ ಹೆಂಗೆ? ಏ ನಿನ್ ಮಗ ಮುಚ್ಚ, ಅದಕ್ಕೋಸ್ಕರ ಯಾರನ್ನ ಇರೋನ ಒಬ್ಬ ಹಿಂಗ್ ಹೊಡಿತಾರೇನೆ? ಮಕ ನೋಡ ಹೆಂಗಾಗೈತೆ, ಎಂತ ತಗೊಂಡಿದ್ಯಾ ಹೊಡಿಯಕ್ಕೆ?
ಅಜ್ಜಿ ಅಜ್ಜಿ, ನೋಡಜ್ಜಿ, ಅಮ್ಮ ಹೆಂಗ್ ಹೊಡಿತಾವಳೆ ಅಂತ. ಕಳ್ಸಲ್ಲ ಮಾಡಲ್ಲ ಟ್ರಿಪ್, ಆದ್ರೂ ಹೊಡಿತಾಳೆ.
ಅಯ್ಯೋ ಚೆಲ್ವಿ, ಯಾಕೆ ಹಂಗೆ ಹೊಡಿತಿದ್ಯಾ ಹುಡುಗನ್ನ? ರೋಡ್ ಗಂಟ ಬಂದು ಹೊಡಿತಿದ್ಯಲ್ಲ, ನಿನಗೇನೇ ಆಯಿತು?
ಅಯ್ಯೋ ಅಕ್ಕ, ಒಳಗೆ ಹೊಡೆದು ಸಾಕಾಗೋಯ್ತು, ಒಳಗಿಂದ ಓಡ್ಕೊ ಬಂದವನೆ, ಅದಕ್ಕೆ ಇಲ್ಲಿ ಹೆಬ್ಬರಿ ಇಟ್ಕೊಂಡಿದ್ದೀನಿ ನೋಡಿ ಇವಾಗ.
ನೋಡಜ್ಜಿ, ನಮ್ಮ ಅಮ್ಮ ಹೆಂಗ್ ಹೊಡಿತಾವಳೆ ಅಂತ ಅಂದ್ಬಿಟ್ಟು ಟ್ರಿಪ್ ಹೋಗ್ತೀನಿ, ಕಾಸು ಕೊಡು 5,000 ರೂಪಾಯಿ ಅಂತ ಕೇಳ್ದೆ, ಅದಕ್ಕೆ ನೋಡಿ ಹೆಂಗ್ ಹೊಡಿತಾವಳೆ ಅಂತ.
ಅಯ್ಯೋ ಬಿಡೆ ಚೆಲ್ವಿ, ಯಾಕೆ ಹೊಡಿತೀಯ ಹುಡುಗನ್ನ? ತಾಂಬೈಲ್ ಫಸ್ಟ್ ಅದನ್ನು.
ಹೊಡೆದು ಹೊಡೆದು ಇರ್ತಾವಳೆ ನನ್ನ ಬೆಳಗ್ಗೆಯಿಂದ. ಅಪ್ಪಂಗೆ ಹೇಳ್ತೀನಿ ತಾಳು.
ಅಯ್ಯೋ ಬಿಡೆ ಸಾಕು ಹೊಡೆದಿದ್ದು, ಎಷ್ಟು ಹೊಡಿತೀಯ ನೀನು? ಒಳ್ಳೆ ಸ್ಕೂಲಾಗ ಏನೋ ಹೇಳ್ ಕಳಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಪಾಪ ನೀನು ಯಾಕೆ ಹುಡುಗನ ಹೊಡಿತೀಯ? ಆ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಕೇಳೋಗಿ ನೀನು, ಹಾಂ ಯಾಕೆ ಹಿಂಸೆ ಇಕ್ತೀರಾ ಅಂತ ಅಂದ್ಬಿಟ್ಟು. ಇಷ್ಟ ಇದ್ದರೆ ಕಳಿಸು, ಇಲ್ಲ ಅಂದರೆ ಬಿಡು.
ಕಣಜ್ಜಿ, ಸ್ಕೂಲಾಗೆ ಕಂಪಲ್ಸರಿ ಎಲ್ಲರೂ ಬರ್ಲೇಬೇಕು ಅಂತ ಹೇಳೋರೆ, ಇಲ್ಲ ಮಾರ್ಕ್ಸ್ ಕಮ್ಮಿ ಆಗ್ತಾರಂತೆ.
ಅಕ್ಕ ಏನು ಹೇಳಿರಲ್ಲ, ಹುಟ್ಟಾಕೊಂಡು ಹೇಳ್ತಾನೆ, ಮಾರ್ಕ್ಸ್ ಯಾರನ್ನ ಕಮ್ಮಿ ಆಗ್ತಾರೇನೋ, ಈ ದಡ್ಡ ನನ್ನ ಮಗ ಓದಲ್ಲ ಅಂತ ಅಂದ್ಬಿಟ್ಟು ಮಾರ್ಕ್ಸ್ ಕಮ್ಮಿ ಆಗ್ತಾರಂತೆ.
ನೋಡಜ್ಜಿ, ನಮ್ಮ ಅಮ್ಮ ಎಲ್ಲ ಅದಕ್ಕೆ ಹೆಂಗ್ ಅಂತಾಳೆ ಅಂತ, ಕಳ್ಸು ಅಂದ್ರೆ ಕಳ್ಸಲ್ಲ ಅಂತಾಳೆ.
ಅವ್ರ ಅಪ್ಪನೇ ಬಂದ, ಅವರಪ್ಪ ತೀರ್ಮಾನ ಮಾಡ್ತಾನೆ ಬಿಡೆ, ನೀನು ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ಅಪ್ಪ ಅಪ್ಪ ನೋಡಪ್ಪ, ಸ್ಕೂಲಿಂದ ಟ್ರಿಪ್ ಹಾಕೋರೆ 5 ದಿನಪ್ಪ, 5,000 ರೂಪಾಯಿ ಕೊಡು ಅಂದ್ರೆ ಅಮ್ಮ ಕೊಡಲ್ಲ, ನೀನೇನು ಹೋಗ್ಬೇಡ ಅಂತಾಳೆ ನೋಡಪ್ಪ.
ಯಾಕೆ ಹೋಗ್ಬೇಡ ಅಂದಿದ್ದು? ಹೋಗೋಣಪ್ಪ, ಎಲ್ಲಾನು ನಾನೇ ದುಡ್ದು ದುಡ್ದು ಹಂಚ್ಕೊಡ್ತೀನಿ. ನೀನು ಕುಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿಡು, ನಿನ್ ಮಗ ಟ್ರಿಪ್ ಹೊಡ್ಕೊಂಡು ಆರಾಮಾಗಿರ್ತಾನೆ. ನಾನು ಮಾತ್ರ ಮನೆ ಬಟ್ಟೆ ಹೊಲ್ಕೊಂಡು ಜೀವಮಾನ ಕಾಲ ಹಾಕ್ತೀನಿ. ಓ ಏನೇ ಒಳಬಳೆ ಮನೆ ಕಲ್ಲು ಮಣ್ಣು ಒಳಗೆ ಮಾತಾಡ್ತಾಳೆ. ಏ ಕಳ್ಸ ನನ್ನ ಮಗನ ಟ್ರಿಪ್ಪಿಗೆ. ಏ ನಾನು ಕಳ್ಸಲ್ಲ ಕಣಪ್ಪ, ಆಚೆ ಕಡೆ ನೋಡು ಎಷ್ಟು ಥಂಡಿ ಐತೆ ವೆದರ್ ಅಂತ ಅಂದ್ಬಿಟ್ಟು ಕೋಲ್ಡ್ ಐತೆ, ಇಂಥ ಟೈಮ್ನಾಗ ಮಕ್ಕಳು ಕಳ್ಸಿದ್ರೆ ಹುಷಾರಿಲ್ಲ ಯಾರು ನೋಡ್ತಾರೆ? ನಾಲ್ಕು ನಾಲ್ಕು ದಿನಗಟ್ಲೆ ನಾನು ಕಳ್ಸಲ್ಲ.
ಏಯ್ ಅವಳು ಏನೋ ಮಗು ಅಂತ ಹೇಳುತ್ತೆ, 5,000 ರೂಪಾಯಿ ಕೊಟ್ಟು ಏನೋ ಅಂತ ಕಳ್ಸೋದು. ಇದೇ 5,000 ರೂಪಾಯಿ ಇದ್ದರೆ ಗಂಡ ಹೆಂಡತಿ ಮಗು ಎಲ್ಲ ಹೋಗಿ ಬರ್ಬಿಡ್ಬೋದು ಎಲ್ಗನ. ಹ್ಞೂ 5,000 ರೂಪಾಯಿ ಕೊಟ್ಟು ನಾಲ್ಕು ನಾಲ್ಕು ದಿನಗಟ್ಟಲೆ ನಿದ್ದೆಗಳಿಗೆ ಗಿಡಿಸ್ಕೊಂಡು ಮಕ್ಕಳಿಗೆ ಏನೋ ಅಂಥದ್ದು ಕಳಿಸ್ಬೇಡ, ಸುಮ್ಮನಿರೋ.
ಅವನು ಪುಟ್ಟ ಕೇಳೋದು ಕರೆಕ್ಟಾಗಿ ಐತೆ. ಕಳಿಸ್ಬೇಡ, ಏನು ಕಳಿಸಿ ಸುಮ್ಮನೆ ಸುಮ್ಮನೆ ಮಾಡೋ ಕೆಲ್ಸ ಇಲ್ಲದೆ ಇರೋನ ಹುಡುಗ. ಎಲ್ಲೋ ಕಳಿಸ್ಬೇಡಿ ನೋಡಿ, ನಮ್ಮ ಮನೆಗೆ ನಮ್ಮ ಚಿಂಟು ನಾವು ಎಲ್ಲೋ ಕಳಿಸ್ತಾ ಇಲ್ಲ, ಬೇಕಾದ್ರೆ ಕೇಳೋನು.
ಅಪ್ಪ ನೋಡಪ್ಪ, ಅಮ್ಮ ಟೂರ್ಗೆ ಹೋಗ್ತೀನಿ ಅಂದ್ರೆ ಕಳಿಸ್ತಾರ, ನೀನು ಇನ್ನೊಂದ್ಸಲ ಹೇಳಪ್ಪ.
ಯಾರು ಹೇಳಿ ಬಿಡ್ಲಿ, ನಾನಂತೂ ಕಳ್ಸಲ್ಲ ಅಷ್ಟೇ. ಬೇಕಾದ್ರೆ ಮನೆಗಿರ್ಲಿ, ಇಲ್ಲಾಂದ್ರೆ ನೀನು ಅವನು ಸೇರ್ಕೊಂಡು ಮನೆ ಬಿಟ್ಟು ಆಚೆಗೆ ಹೋಗ್ರಿ. ಅಯ್ಯೋ ನೀನೇನೆ ಮಗನ್ ಟ್ರಿಪ್ ಕಳ್ಸಲ್ಲ ಅಂತ ಅಂದ್ಬಿಟ್ಟು ನನ್ನ ಆಚೆಗೆ ಹೋಗುವಂತೆ ಮನೆ ಬಿಟ್ಟು.
ಅಲ್ವಿ, ಯಾಕೆ ಹಿಂಗೆ ಕೂಗಾಡ್ತಿದ್ಯಾ? ಇವತ್ತು ಏನಾಗೈತೆ ನಿನಗೆ? ಸ್ವಲ್ಪ ಸಮಾಧಾನವಾಗಿರು. ನೀನೇ ಎಲ್ಲರಿಗೂ ಬುದ್ಧಿ ಹೇಳೋಳಾಗಿ ನೀನೇ ಹಿಂಗೆ ಕೂಗಾಡಿದ್ರೆ ಹೆಂಗೆ ಚಲ್ವಿ? ಏಯ್ ಮಗನ ಕರ್ಕೊಂಡು ಮನೆಗೆ ಒಳಗೆ ಹೋಗ್ಲಾ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ಸರಿ ಹೋಗ್ತಾಳೆ.
ಯಾರೋ ಮಗನೇ ಹೋಗೋಣ, ಸ್ವಲ್ಪ ಹೊತ್ತು ಆಮೇಲೆ ಬರೋಣ.
ಹ್ಞೂ ಕಣಪ್ಪ, ಅಮ್ಮಂಗೆ ಇವತ್ತು ದೆವ್ವ ಗಿವ್ವ ಮೆಟ್ಕೊಂಡೈತೆ, ಅದಕ್ಕೆ ಇವತ್ತು ಹಿಂಗ ಆಡ್ತಾವಳೆ.
ನೋಡಕ ನೋಡಕ ಹೆಂಗ ಆಡ್ತಾನ ಹೆಂಗಂತ ನನ್ನನ್ನ ಇಟ್ಕೊಂಡು ಹೇಳ್ತೀನಿ ಅವನ್ನ.
ಅಪ್ಪ ಮಗ ಬರ್ರಿ, ಇವತ್ತು ರಾತ್ರಿ ನಿಮಗೆ ಮನೆಗೆ ಅನ್ನ ಹಾಕಿದ್ರೆ ನೋಡ್ರಿ ನಿಮಗೆ. ಏನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಒಂದಷ್ಟು ಅತಿ ಆಯ್ತು, ಒಳಗೆ ಬಂದ್ಗಿಂದ್ರೆ ಇವತ್ತಿವು. ಅಯ್ಯೋ ಬಾರೋ, ಇಲ್ಲಿದ್ದು ನಮ್ಗೆ ಗ್ರಾಚಾರ ಬಿಡಿಸ್ಬಿಡ್ತಾಳೆ ನಿಮ್ಮಮ್ಮ.
ಅಯ್ಯೋ ಬಿಡೋ ಚೆಲ್ವಿ, ಯಾಕೆ ಇಷ್ಟು ಕೋಪ ಮಾಡ್ಕೊಂತೀಯ? ಅಷ್ಟೇ ತಾನೇ ಟ್ರಿಪ್ಪಿಗೆ ಕಳ್ಸೊಂದವನೇ. ಈ ವಯಸ್ಸಲ್ಲಿ ಮಕ್ಕಳು ಆಟ ಮಾಡ್ದೆ ಇನ್ನು ಯಾವಾಗಲೇ ಆಟ ಮಾಡ್ತಾರೆ? ಹ್ಞೂ, ಆ ವಯಸ್ಸಲ್ಲೇ ನೀನು ನಾನು ಹಂಗೆ ಆಡ್ಕೊಂಡೇ ಬಂದಿರೋದು ಬಿಡು. ಎಲ್ಲದಕ್ಕೂ ಯಾಕೆ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೊಂತೀಯ?
ನೋಡಕ್ಕ, ನನಗೆ ಹುಚ್ಚಿಕಿಚ್ಚಿರ್ಬೇಕಾ, ಮೈ ಮೇಲೆ ಮಾರಮ್ಮ ಬಂದಿತ್ತ ಅಂತ ಕೇಳ್ತಾನಕ್ಕ. ಭಾಳ ನಾಲ್ಗೆ ಮುಂದುವರೆದು ಬಿಟ್ಟೈತೆ ಅವ್ನಿಗೆ. ಎಲ್ಲ ಅವರಪ್ಪ ಮಾತಾಡಿ ಮಾತಾಡಿ ಅವನು ಹಂಗೆ ಮಾತಾಡೋದು ಕಲ್ತವನೆ. ಬಿಡು ಚೆಲ್ವಿ, ಯಾಕೆ ಸಣ್ಣ ಸಣ್ಣ ವಿಷಯಕ್ಕೂ ಬೆಟ್ಟ ಮಾಡ್ತೀಯಾ? ಬಿಡು ಹೋಗಿ, ಯಾಕೆ ಬೇಜಾರು ಮಾಡ್ಕೊಂತೀಯ? ಹೋಗು ಮನೆಗೆ ಹೋಗಿ ಒಂದು ಟೀನೋ ಕಾಪಿನ ಮಾಡ್ಕೊಂಡು ಕುಡಿ ಹೋಗು. ಅಯ್ಯೋ, ನಾನು ಟೀ ಕಾಫಿ ಮಾಡ್ಕೊಂಡು ಕುಡಿಯೋದು ಗೊತ್ತಿಲ್ವೇನಕ್ಕ, ಮಾಡ್ಕೊಂಡು ಕುಡಿತೀನಿ ಬಿಡು. ಯಾ ಅಪ್ಪ ಮಕ್ಕಳಿಲ್ಲ ಅಂದ್ರೆ ಏನು, ನಾನು ಬದುಕಂತೀನಿ.
ಹಂಗೆ ಅಂದವ್ರ ಕಣೆ, ಹಿಂಗೆ ಹೋಗೋರು ಹಿಂಗೆ ಬರ್ತಾರೆ ಬಿಡೆ, ನೀನು ಯಾಕೆ ಬೇಜಾರು ಮಾಡ್ಕೊಂತೀಯ? ಹೋಗಿ ಒಳಕ್ಕೆ. ಫ್ರೆಂಡ್ಸ್, ಇವತ್ತು ಯಾಕೋ ನಮ್ಮ ಚೆಲ್ವಿ ಸಿಕ್ಕಾಪಟ್ಟೆ ರೊಚ್ಚಿಗೆದ್ಬಿಟ್ಟವಳೆ. ಅವಳನ್ನೊಂದು ಸ್ವಲ್ಪ ಸಮಾಧಾನ ಮಾಡ್ತೀವಿ. ಅಷ್ಟರಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಸಮಾಧಾನ ಮಾಡ್ಕೊಳಮ್ಮ ಅಂತ ನೀವು ಒಂದು ಸ್ವಲ್ಪ ಹಂಗೆ ಕಮೆಂಟ್ ಹಾಕ್ಬಿಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿ.
ಹೋಗಿ ಬರ್ತೀವಿ ಫ್ರೆಂಡ್ಸ್.